ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ತುಂಬಾ ಕಂಪ್ನಿಗಳಲ್ಲಿ ಕೆಲಸ ಮಾಡೋರಿಗೆ ಎಂಪ್ಲಾಯೀಸ್ ಕೇಳಿದಾಗ UAN number ಕೊಡಿ ನನಗೆ, UAN number, ನಂದು PF number ಕೊಡಿ ಅಂತಂದಾಗ ಜಸ್ಟ್ ಒಂದು ಪೇಪರಲ್ಲಿ UAN number ಕೊಟ್ಬಿಡ್ತಾರೆ, ಅಥವಾ ಸ್ಯಾಲ್ರಿ ಸ್ಲಿಪ್ ಅಲ್ಲಿ ಒಂದು UAN ನಂಬರ್ನ ಇಶ್ಯೂ ಮಾಡಿರ್ತಾರೆ. ಬಟ್ UAN number ನೀವು ಒಳಗಡೆ ಲಾಗಿನ್ ಆಗ್ಬೇಕು ಅಂತಂದ್ರೆ ಅದು ಆಕ್ಟಿವೇಟ್ ಆಗಿರಬೇಕು. ಓಕೆ, ಅದು ಆಕ್ಟಿವೇಟ್ ಆಗ್ಬೇಕು ಅಂತಂದ್ರೆ ನೀವು ಅಂಟಿಲ್ ಅಂಡ್ ಅನ್ಲೆಸ್ KYC ಡೀಟೇಲ್ಸ್ನ ಇದು ಮಾಡಿ ಆಕ್ಟಿವೇಟ್ ಮಾಡ್ಕೊಳ್ಳೋವರೆಗೂ ಅದು ಆಕ್ಟಿವೇಟ್ ಆಗಲ್ಲ. ಓಕೆ, ಈ ತರ ನೀವು ಆಕ್ಟಿವೇಟ್ ಆಗಿಲ್ಲ ಅಂತಂದ್ರೆ ಅದ್ ಹೆಂಗೆ ಅಂದ್ರೆ, ಜಸ್ಟ್ ಅಕೌಂಟ್ನ ಬ್ಯಾಂಕ್ ಅಕೌಂಟ್ ಮಾಡ್ಸಿರ್ತೀರಾ, ಅದಕ್ಕೆ ದುಡ್ಡು ಹಾಕ್ತಾ ಇರ್ತೀರಾ, ಅದ್ರೊಳಗಡೆ ಎಷ್ಟು ದುಡ್ಡಿದೆ, ಏನ್ ಆಗ್ತಾ ಇದೆ, ಏನು ಅನ್ನೋದನ್ನ ನೀವು ನೋಡ್ಲಿಕ್ಕೆ ಆಗಲ್ಲ. ಒನ್ಸ್ ನೀವು ಅದ್ರೊಳಗಡೆ ಹೋಗಿ ನೋಡ್ಬೇಕು ಅಂತಂದ್ರೆ ಅದು UAN number activate ಆಗಿರ್ಬೇಕು. ಸೊ ತುಂಬಾ ಜನಕ್ಕೆ ಇದೇ ಪ್ರಾಬ್ಲಮ್. ತುಂಬಾ ಜನ ಕ್ಲೈಮಿಗೆ ಅಂತ ಹೋದಾಗ ಇವರು UAN number not activated ಅಂತಾರೆ. ಅಂದ್ರೆ 3-4 ವರ್ಷ ಆಗಿರುತ್ತೆ UAN number ತಗೊಂಡು, ಆದ್ರೂ ಅವ್ರು UAN number activate ಕೂಡ ಆಗಿರೋದಿಲ್ಲ. ಅಂದ್ರೆ ಅಲ್ಲಿವರೆಗೂ ಅವರು ವಿಡ್ರಾ ಮಾಡೋ ಪ್ರಸಂಗ ಬಂದಿರದೇ ಇರ್ಬೋದು. ಸೊ ಒನ್ಸ್ ನೀವು ಸೈಬರ್ ಅಲ್ಲಿ ಅಥವಾ ಇದರಲ್ಲಿ ಆನ್ಲೈನ್ ನೀವು ಕ್ಲೈಮ್ ಮಾಡಕ್ಕೆ ಅಂತ ಹೋದಾಗ your number not activated ಅಂತ ಬರುತ್ತೆ, UAN number not activated ಅಂತ. ಆ ಟೈಮಲ್ಲಿ ನೀವೇನ್ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ಯಾವ ತರ UAN ನಂಬರ್ನ ಆಕ್ಟಿವೇಟ್ ಮಾಡೋದು ಅಂತಂತ. ಬನ್ನಿ, ಯಾವ ತರ ಅಂತ ತೋರಿಸ್ಕೊಡ್ತೀನಿ. ಓಕೆ, ಕ್ರೋಮ್ ಓಪನ್ ಮಾಡ್ಕೊಳ್ಳಿ. ಒಂದು ಗೂಗಲ್ ಕ್ರೋಮ್ ಓಪನ್ ಮಾಡಿದ್ರೆ ನಿಮಗೊಂದು ಇಲ್ಲಿ Epfo member login ಅಂತ ಬರುತ್ತೆ. ಓಕೆ, ಈ Epfo member login ಇದನ್ನ ಕ್ಲಿಕ್ ಮಾಡಿದ್ರೆ ಫಸ್ಟ್ ಒನ್ ಬರುತ್ತೆ. ಈ ಫಸ್ಟ್ ಒನ್ ಒಂದು ಲಿಂಕ್ ಏನಿದೆ ಅದನ್ನ ಕ್ಲಿಕ್ ಮಾಡಿ. ಅದು ಬಂದು PF official website ಆಗಿರುತ್ತೆ. ಇಲ್ಲಿ ಬಂದ್ರೆ ಇಲ್ಲಿ ಇದನ್ನೆಲ್ಲ ಕ್ಲೋಸ್ ಮಾಡಿ ನಂತರ ಇಲ್ಲಿಗೆ ಡೌನ್ ಅಲ್ಲಿ ಬಂದ್ರೆ ಆಕ್ಟಿವೇಟ್ UAN ಅಂತ ಇದೆ ನೋಡಿ, ಇಲ್ಲಿ ತೋರಿಸ್ತಾ ಇದೆಯಲ್ಲ ಆಕ್ಟಿವೇಟ್ UAN ಇದು. ಆಕ್ಟಿವೇಟ್ UAN ಮೇಲೆ ಕ್ಲಿಕ್ ಮಾಡಿದ್ರೆ ಇದಕ್ಕೆ ಮುಂಚಿತವಾಗಿ ನಿಮ್ಮ ಹತ್ರ ಏನೇನ್ ಇರ್ಬೇಕಪ್ಪ ಅಂತಂದ್ರೆ UAN number ಇರಬೇಕು, ಮತ್ತೆ ಇಲ್ಲಿ ನೋಡಿ ಈ ಕಡೆ ಡೀಟೇಲ್ಸ್ ತೋರಿಸ್ತಾ ಇದೆಯಲ್ಲ, UAN number ಇರಬೇಕು, ಮತ್ತೆ ಆಧಾರ್ ನಂಬರ್ ಇರಬೇಕು, name as per Aadhaar name ಇರಬೇಕು, ಮತ್ತೆ ಡೇಟ್ ಆಫ್ ಬರ್ತ್ ಇರಬೇಕು, ಮೊಬೈಲ್ ನಂಬರ್ ಬೇಕು. ಇಷ್ಟು ನಂಬರ್ ಇದ್ರೆ ನಿಮ್ದು UAN ನಂಬರ್ನ ಇಮಿಡಿಯೇಟ್ ಆಕ್ಟಿವೇಟ್ ಮಾಡ್ಕೋಬಹುದು. ನೋಡಿ, ನಾನು ತೋರಿಸ್ತೀನಿ ಯಾವ ತರ ಅಂತ. 21 ನೋಡ್ತಾ ಇದ್ದೀರಲ್ಲ. ನಂತರ ಆಧಾರ್ ನಂಬರ್ ಹಾಕಿ, ಮತ್ತೆ ನೇಮ್ ಯಾವ ತರ ಇದೆ ಆಸ್ ಪರ್ ಆಧಾರ್ ಏನಿದೆ ಅದನ್ನೇ ಹಾಕಿ, ನಂತರ ಡೇಟ್ ಆಫ್ ಬರ್ತ್ ಹಾಕಿ, ಇಲ್ಲಿ ಸೆಲೆಕ್ಟ್ ಮಾಡಿ. ನೋಡ್ತಾ ಇದ್ದೀರಲ್ಲ ಈ ತರ ಇಲ್ಲಿ ಸೆಲೆಕ್ಟ್ ಮಾಡಿ, ನಂತರ ಮೊಬೈಲ್ ನಂಬರ್ ಹಾಕಿ. ಓಕೆ, ಇಲ್ಲಿ ಕೆಳಗಡೆ ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾನು ಕೂಡ ಹಾಕ್ಬೇಕು. ಅಲ್ಲಿ ಯಾವ ತರ ಇದೆಯೋ ಅದೇ ತರನೇ ಹಾಕಿ, ಇಲ್ಲ ಅಂದ್ರೆ ಅದು ತಗೊಳಲ್ಲ.
ಓಕೆ, ಇಷ್ಟು ಡೀಟೇಲ್ಸ್ನ ನೀವು ಅಪ್ಡೇಟ್ ಮಾಡಿದ ನಂತರ ಇಲ್ಲಿ ಒಂದು ಅಥೆಂಟಿಕೇಶನ್ಗೋಸ್ಕರ ಒಂದು ಇದನ್ನು ಕೊಟ್ಟಿರ್ತಾರೆ, ಡಿಕ್ಲರೇಷನ್. ಅದು ಡಿಕ್ಲರೇಷನ್ ನೀವು ಟಿಕ್ ಮಾಡಿ ಒಂದು ಅಥರೈಸೇಷನ್ ಒಂದು OTP ಕೇಳುತ್ತೆ. ಆ OTP ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಬರುತ್ತೆ. ಆ ರಿಜಿಸ್ಟರ್ಡ್ ಮೊಬೈಲ್ ನಂಬರಿಗೆ ಬಂದಿರೋ OTPನ ನೀವು ಹಾಕಿದರೆ ನೆಕ್ಸ್ಟ್ ನಿಮ್ಮದು UAN number activate ಆಗಿ ನಿಮಗೊಂದು ಪಾಸ್ವರ್ಡ್ ಬರುತ್ತೆ. ಆ ಪಾಸ್ವರ್ಡ್ ಇಟ್ಕೊಂಡು ನೀವು ನೆಕ್ಸ್ಟ್ ಫರ್ದರ್ ಲಾಗಿನ್ ಆಗ್ಬೋದು. ಏನಾದರೂ ನೀವು ಇಲ್ಲಿ ಹಾಕಿರೋ ಒಂದು ಇನ್ಫಾರ್ಮೇಶನ್ ರಾಂಗ್ ಇತ್ತಂತಂದ್ರೆ ಇಲ್ಲಿ ಡಾಟಾ ಮಿಸ್ ಮ್ಯಾಚ್ ಅಂತ ಬರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು ಹಾಕಿದ್ ನೋಡಿದ್ರಲ್ಲ, MADHU M ಅಂತ ಇರೋದನ್ನ ಎಂ MADHU ಅಂತಿದ್ರೆ, ಅಥವಾ ಡೇಟ್ ಆಫ್ ಬರ್ತ್ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಒಂದು ಡೇಟ್ ಆಫ್ ಬರ್ತ್ ಇರುತ್ತೆ, ಅಥವಾ ಇದರಲ್ಲಿ PF ಗೆ ಎನ್ರೋಲ್ ಮಾಡುವಾಗ ಬೇರೆ ಏನಾದ್ರು ಡೇಟ್ ಆಫ್ ಬರ್ತ್ ಇದ್ರೆ, ಆ ತರ ಇರೋ ಸಂದರ್ಭ ಏನಾದ್ರು ಬಂದ್ರೆ ಅವಾಗ ಅದು ಆಕ್ಟಿವೇಟ್ ಆಗಲ್ಲ. ಮತ್ತೆ ನೀವು ಅವಾಗ ಎಂಪ್ಲಾಯರ್ನೇ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಏನಕ್ಕೆ UAN ನಂಬರ್ನ ನಾವು ಫಸ್ಟ್ಗೆ ಆಕ್ಟಿವೇಟ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು ಅಂತಂದ್ರೆ, ಕ್ಲೈಮ್ is secondary. Claim ನೀವು ಮಾಡ್ತಿರೋ ಬಿಡ್ತಿರೋದು ಕೊನೆವರೆಗೂ ಅದು ನಿಮ್ಮ ಇದು ಬಿಟ್ಟಿದ್ದು. ಬಟ್ ನಿಮ್ದು UAN number active ಆಗಿದೆಯಾ ಇಲ್ವಾ ಅಂತ ನೀವು ಏನಕ್ಕೆ ನೋಡ್ಕೋಬೇಕಪ್ಪ ಅಂದ್ರೆ, ನೀವೇನಾದ್ರೂ ಮಧ್ಯದಲ್ಲೇ ಏನಾದ್ರೂ ಕೆಲಸ ಬಿಟ್ರಿ ಅಂತಂದ್ರೆ ಅವಾಗ ನೀವು ಎಂಪ್ಲಾಯರ್ ಸಹಾಯ ಇಲ್ದೇನೆ ನೀವು ವಿಡ್ರಾ ಮಾಡ್ಬೋದು. ಆನ್ಲೈನಲ್ಲೇ ನೀವು ವಿಡ್ರಾ ಮಾಡ್ಬೋದು. ಅದು ಒಂದು. ಅಥವಾ ನಿಮಗೆ ಎಂಪ್ಲಾಯರ್ ನೀವು ಕೆಲಸ ಬಿಟ್ಟ ಮೇಲೆ ನಿಮ್ದು ಏನಾದ್ರು ಈ ತರ ಪ್ರಾಬ್ಲಮ್ ಆದ್ರೆ, ನೋಡಿದ್ರಲ್ಲ ಇವಾಗ ಆ ತರ ಏನಾದ್ರು ಮಿಸ್ ಮ್ಯಾಚ್ ಇದ್ದಾಗ ಅವ್ರು ನಿಮಗೆ ಸಪೋರ್ಟ್ ಮಾಡ್ದೇನೆ ಇರ್ಬೋದು. ಅವಾಗ ಸುಮ್ನೆ ನಿಮಗೆ ಕಟ್ಟಿರೋ PF ದುಡ್ಡು ಅದು ಎಂಪ್ಲಾಯರ್ಗೂ ಬರಲ್ಲ, ಮತ್ತೆ ಎಂಪ್ಲಾಯಿ ನಿಮಗೂ ಯೂಸ್ ಆಗಲ್ಲ. ಸೊ ಅದು ಗೌರ್ಮೆಂಟ್ ಖಜಾನೆ ಒಳಗಡೆ ಬಿದ್ದು ಕೂತಿರುತ್ತೆ. ಸೊ ಅದಕ್ಕೋಸ್ಕರ ನಾವು ತೆಗೆದು ಬಿಡೋದು ಸೆಕೆಂಡ್ರಿ. ನಿಮ್ಮ UAN number active ಆಗಿದೆಯಾ, ಅದರಲ್ಲಿ KYC ಎಲ್ಲ ಅಪ್ಡೇಟ್ ಇದೆಯಾ ಇಲ್ಲ ಅನ್ನೋದನ್ನ ನಾವು ಚೆಕ್ ಮಾಡ್ಕೊಂಡು ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ಈ ತರ ಇನ್ಫಾರ್ಮೇಶನ್ಸ್ ತುಂಬಾನೇ ನಾನು ನಿಮಗೆ ಕೊಡಬೇಕು ಅಂತಂದ್ರೆ, ದಯವಿಟ್ಟು ಯಾರ್ಯಾರೆಲ್ಲ ಮೊದಲು ಸಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ ಈ ತರ ಇನ್ಫಾರ್ಮೇಶನ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ತುಂಬಾ ಜನಕ್ಕೆ ಶೇರ್ ಮಾಡಿ. Thank you so much for watching Chill Bro YouTube channel. Thank you.